ಕೃಷಿ ಭೂಮಿಗಾಗಿ ಅಲೆದಾಡುತ್ತಿದ್ದಾರೆ ಅನ್ನದಾತರು. ಅದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ the tenant farming society ಅವರು ರೈತರಿಗೆ ಉಳುಮೆ ಮಾಡಲು ಭೂಮಿ ನೀಡಿದ್ರು. ಆದ್ರೆ ಆ ರೈತರಿಗೆ ಈಗ ಸಂಕಷ್ಟ ಎದುರಾಗಿದೆ. ಈ ಹಿಂದೆ ಜಮೀನು ಉಳುಮೆ ಮಾಡ್ತಾ ಇದ್ದಂತಹ ರೈತರ ಮುಂದೆ ಉಳುಮೆ ಮಾಡುವ ಚಿಂತೆ ಎದುರಾಗಿದೆ. ಕಾರಣ ಈಗ ಆ ಭೂಮಿಯಾತನು ಬೇರೆಯವರಿಗೆ ಖರೀದಿ ನೀಡಲಾಗಿದೆ ಎಂಬ ವಿಷಯ. ಇದರಿಂದ ಚಿಂತೆಗೀಡಾಗಿರುವ ರೈತರು ನ್ಯಾಯಕ್ಕಾಗಿ ಉಪವಿಭಾಗ ಅಧಿಕಾರಿಗಳ ಮುಂದೆ ನಿಂತಿದ್ದಾರೆ. ಎಲ್ಲಿ ಇದು ನಡೆದಿರೋದು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಈ ರೈತರೆಲ್ಲ ಧಾರವಾಡ ತಾಲೂಕಿನ ಮಾದನಬಾವಿ ಗ್ರಾಮದವರು. ಸಾವಿರದ ಒಂಬೈನೂರ ಐವತ್ತ ಆರರಿಂದ ಇಲ್ಲಿಯ ತನಕ ಮಾದನಬಾವಿ ಗ್ರಾಮದಲ್ಲಿನ ಸುಮಾರು ಐನೂರ ಎಂಬತ್ತು ಎಕರೆ ಜಮೀನನ್ನ ಸಾಗುವಳಿ ಮಾಡುತ್ತಾ ಬಂದವರು. ಆದ್ರೆ ಇದೀಗ ಇವರನ್ನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆದಿದೆ. ಗುಜರಾತ್ ಮೂಲದ ಬಾಪು ಸಾಹೇಬ್ ಸಾವಂತ ಎಂಬುವರು ಮಾದನಬಾವಿ ಗ್ರಾಮದ ವಿವಿಧ ಸರ್ವೆ ನಂಬರ್ನಲ್ಲಿ ಸುಮಾರು ಐನೂರ ಎಂಬತ್ತು ಎಕರೆ ಮೂವತ್ತ ಏಳು ಗುಂಟೆ ಜಾಗ ಹೊಂದಿದ್ರು. ಸಾವಿರದ ಒಂಬೈನೂರ ಐವತ್ತ ಆರರ ಬಾಂಬೆ ಟೆನನ್ಸಿ ಕಾಯ್ದೆ ಪ್ರಕಾರ ಈ ಜಮೀನನ್ನ karnataka ಸರ್ಕಾರದವರು ತಮ್ಮ ಸುಪರ್ದಿಗೆ ಪಡೆದು the tenant farming ಸೊಸೈಟಿಗೆ ಇಪ್ಪತ್ತು ವರ್ಷಗಳ ತನಕ ಸಾಗುವಳಿ ಮಾಡಲು ಬಿಟ್ಟುಕೊಟ್ಟಿತ್ತು. ಸೊಸೈಟಿಯು ತನ್ನ ಸದಸ್ಯರ ಮಾಗಣಿ ಪ್ರಕಾರ ಸಾಗುವಳಿ ಮಾಡಲು ಕೊಟ್ಟಿದೆ. ಅಂದಿನಿಂದ ಇಲ್ಲಿಯ ತನಕ ಮಾದನಬಾವಿ ಗ್ರಾಮದ ಸುಮಾರು ನೂರ ಮೂವತ್ತ ಐದರಿಂದ ನೂರ ನಲವತ್ತು ಜನ ರೈತರು ಭೂಮಿಯನ್ನ ಸಾಗುವಳಿ ಮಾಡುತ್ತಲೇ ಬಂದಿದ್ದಾರೆ. ಆದರೆ ಈಗಿನ ಕೆಲ ಅಧಿಕಾರಿಗಳು ಆ ಜಮೀನನ್ನ ಬೇರೆಯವರಿಗೆ ಮಾರಾಟ ಮಾಡಿದ್ದೇವೆ, ನೀವು ಭೂಮಿ ಬಿಟ್ಟುಕೊಡಿ ಅಂತ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಎಂದು ರೈತರು ಆರೋಪ ಮಾಡಿದ್ದಾರೆ. ಕೆಲವೊಂದಿಷ್ಟು ಜನ ಜಮೀನಿಗೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ, ಹಲ್ಲೆ ಕೂಡ ನಡೆಸಿದ್ದಾರೆ. ಭೂಮಿಯಲ್ಲಿನ ಬೆಳೆ ಕೂಡ ನಾಶಪಡಿಸಿದ್ದಾರೆ. ಈ ಸಂಬಂಧ ಅನೇಕ ದೂರು ಪ್ರತಿದೂರುಗಳು ಸಹ ದಾಖಲಾಗಿದೆ. ಮೂಲ ಮಾಲೀಕರ ಯಾವುದೇ ಕಿರಿಕಿರಿ ಇಲ್ಲದೆ ಇದ್ರೂ ಕೂಡ ಕೆಲವೊಂದಿಷ್ಟು ಅಧಿಕಾರಿಗಳು ಮಾಲೀಕರನ್ನ ಸೃಷ್ಟಿ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಉಪವಿಭಾಗದ ಅಧಿಕಾರಿಗಳು ಕೂಡ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ. ಒಟ್ಟಾರೆ ರೈತರನ್ನ ಇದೀಗ ಒಕ್ಕಲೆಬ್ಬಿಸುವ ಹುನ್ನಾರ ನಡೆದಿದ್ದು, ಸರ್ಕಾರವಾಗಲಿ ಅಥವಾ ಜಿಲ್ಲಾಡಳಿತವಾಗಲಿ ಈ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತದೆ ಕಾದು ನೋಡಬೇಕಾಗಿದೆ.
ಏನಾಗೈತಿ ಅಲ್ಲೇ?
ಬಾಯ್ಕ್ ಮುಂದೆ ಬಾಯ್ಲಿ.
ನಂದ ತಲೆ ಒಟ್ಟ
ಅಲ್ಲ, ಅದು ಅವರು ಒಂದು ಸ್ವರ ಐತ್ರಿ.
ನೋಡಿ, ಇಲ್ಲಿ ನೋಡ್ರಿ, ಇದು ಟೆನೆಂಟ್ ಫಾರ್ಮಿಂಗ್ ಸೊಸೈಟಿ ಮದನ್ ಇದರ ಮೂಲಕ ಬಡ ಹೊಡೆದು ಸಾಗು ಮಾಡಿಕೊ ಮಾಡಿಕೊಟ್ಟ ಅಂತ ಬರ್ದ್ರಿ ನೀವು, ಹೌದ್ರಾ?
ಹ್ಞೂ ಹ್ಞೂ
ಈ ಇದು ಈ ಟೆನೆಂಟ್ ಅವ್ರಿಗೆ ಜಾಗ ಯಾರು ಕೊಟ್ಟರು ಆದ್ರೆ ಹೇಳ್ರಿ ನಾನು, ಹೌದಲ್ರಿ?
ತಹಸೀಲ್ದಾರ್. ಹಾಂ ಹಾಂ
ಅದಕ್ಕೆ ಇವರು ತಹಸೀಲ್ದಾರ್ ತಲಾಟೆ ಅವರು ಈ ಟೆನೆಂಟ್ ನಾವು ಬಾರ್ಡರ್ ಫೈನಾನ್ಸ್ ತೊಗೊಂಬಂದೇವಿ, ಮಾರಾಕ್ ಕೊಟ್ಟೇವು ನಾವು, ನೀವು ಜಾಗ ಬಿಡ್ರಿ ಅಂತ ನಿಮ್ಗೆ ನಾವು
ಹಾಂ ಇವ್ ಇವ್ರು ಏನಂತಾರೆ, ಮಾಲಕರು ನಮಗೆ ಪೌರತ್ವ ನಮಗೆ ಮೂಲ ಮಾಲಕರು ಬರೋಡದಾಗ ಬರೋದಾರ ಇಲ್ಲಿಂದ
ಮೂಲ ಮಾಲಕರ್ಲೇ ಇಲ್ಲ. ಇಲ್ಲಿಂದ
ಭೂ ಕಬಳಿಕೆ ಮ್ಯಾಗ ಬಂದ ತಲಾಟಿ, ಗ್ರಾಮ ತಲಾಟಿ ಕೆ ಮಾಯಪ್ಪ, ತಾಲೂಕಾ ಪಿ ಡಿ ಒ ಇಂಥವ್ರೆಲ್ಲ ತಗೊಂಡು ಒಂದು ಸ್ವಲ್ಪ ಪವರ್ ಆಫ್ ಅಥಾರಿಟಿ ಮ್ಯಾಗ ಎಲ್ಲ ಖರೀದಿ ಮಾಡಿದಾರೆ ಜಮೀನು. ಒಂದು ಈಗಾಗಲೇ ಸರ್ಕಾರನೂ ಮಾಡ್ಯಾರ ವಾಸನೂರು ಸಾಹೇಬ್ರು. ಅವತ್ತಿನಿಂದ ಇವತ್ತು ಕೋರ್ಟ್ನಾಗ ಒಂದು ಆದೇಶನೂ ಆಗೈತಿ. ಒಂದು ತೊಂಬತ್ತೇಳರಾಗ ಒಂದು ಆದೇಶ ಆಗೈತಿ, ಈಗ ಮತ್ತೊಂದು ಆದೇಶ ಆಗೈತಿ. ಅದು ಮೂಲ ಮಾಲಕರಿಗೆ ಐವತ್ನಾಲ್ಕು ಎಕರೆ ಬಿಟ್ಟು ಉಳಿದ ಸರ್ಕಾರ ಬಿಟ್ಕೊಳಕ್ಕೆ ಈ ಜನರಿಗೆಲ್ಲ ನೂರ ಐವತ್ತಾರನೇ ಸಾಲಿನಿಂದ ಇವತ್ತಿನವರೆಗೆ ಕಬ್ಜಾದೊಳಗೆ ನಾವದೇವು. ಮುಂದೆ ಈ ಕೆ ಮಾಯಪ್ಪ ತಾಲೂಕಾ ಬಿಡಿವು, ಮುಂದೆ ಗ್ರಾಮದ ತಲಾಟಿ ನಾವು ಪವರ್ ಆಫ್ ಅಥಾರಿಟಿ ತೊಗೊಂಡೇವಂತ ಕೆಲವು ಜನರಿಗೆ ಬೇರೆದವ್ರಿಗೆ ಮಾರಿ ಅದನ್ನ ನಮ್ಮನ್ನು ಒಕ್ಕಲೆಬ್ಬಿಸಿ ತಾವು ಇದನ್ನ ಮಾಡ್ಬೇಕಂತ ಇದನ್ನ ಮಾಡಕತ್ತಾರೆ. ಅದಕ್ಕೆ ನಾವು ಕೆಲವು ಮಂದಿನ ಹೊರಗೆ ಹೋಗಿಲ್ಲ. ಕೆಲವು ಮಂದಿನ ಪಾಪ ಹೊಡೆದು ಬಡದು ಮಾಡಿ ದವಾಖಾನೆಗೆ ಅಡ್ಮಿಟ್ ಆಗಿ ಏನೇನೋ ಆಗಿ ಅವ್ರು ಹೆದರಿಸಿ ಬೆದರಿಸಿ ಪೀಕ್ ಇಲ್ಲಿ ತೊಗೊಂಡು ಹೋಗಿದ್ದಾರೆ. ನಮಗೆ ತೊಂದರೆ ಕೊಡಾಕತ್ತವ್ರಿಗೆ ಹುಲಿವಾರದ ಜನರು. ಅದು ಮಾದಲಬಾಯಿ ಜಮೀನು ರೀ. ತೇವೂರವರು, ಧಾರವಾಡದವರು ಇವರೆಲ್ಲ ನಮ್ಮ ಮ್ಯಾಗ ದಬ್ಬಾಳಿಕೆ ಚಾಲು ಮಾಡಿದಾರೆ. ಇಲ್ಲೇ ಪತ್ತಾರ ಅಂತ ಒಬ್ಬ ಧಾರವಾಡದವ, ಅವ ನಾ ಐವತ್ತು ಎಕರೆ ತೊಗೊಂಡ್ರೆ ಒಂದು ಕಡಿಮೆ ಅಂತೇಳಿ ಅವ ಬರ್ತಾನೆ. ಅವ ನಮ್ಮ ಮ್ಯಾಗ ಅವನು ಒಂದು ಸಲ ಕಂಪ್ಲೀಟ್ ಕೊಟ್ಟ. ತಾನಾಗ ಕಟ್ಗೆ ಲೂಟ್ ಮಾಡಿ ಕಟ್ಗೆ ಕೇಸ್ ನಮ್ಮ ಮ್ಯಾಗ ಹಾಕಿದ. ಅಲ್ಲಿ ಇತ್ಯರ್ಥ ಮಾಡ್ಕೊಳ್ದಂದ್ರೆ ಪೊಲೀಸರಿಗೆ ಹೇಳಿದ್ರು ನಾವು, ನಾವಂತೂ ಕಟ್ಗೆ ತಂದಿಲ್ಲ, ಇವರ ಮಾರಿದಾರು, ನಾವು ಎಲ್ಲಿ ಕೊಟ್ಟಾರ ಅನ್ನೋದನ್ನು ತೋರಿಸ್ತೇವೆ ಅಂದಾಗ ಅವ್ ಪತ್ತಾರ ಅಲ್ಲಿಂದ ಕೈ ಬಿಟ್ಟು ನಮಗೆ.
ಬಿಟ್ಟು ಮತ್ತೆ
ಈಗ ನಮಗೆ ದಬ್ಬಾಳಿಕೆ ಚಾಲು ಐತ್ರಿ. ಎ ಸಿ ಅವರು ಮುಕ್ತವಾಗಿ ನಮಗೆ ಏನರ ಒಂದು ಪರಿಹಾರ ಕೊಡ್ಬೇಕಂತ ನಾವು ಬೇಡ್ಕೊಳಕತ್ತೀವಿ.
ನಿಮ್ಮ ಹೆಸರು ಸರ್?
ಮಡವಾಳಪ್ಪ ಈರಪ್ಪ ಡೊಂಬ್ರಕೊಪ್ಪ.
ಸಾಗುವಳಿ ಮಾಡ್ಕೊಂಡು ಅದ್ರಾಗ ಅದೇವ್ರಿ. ಇದನ್ನ ಕೆಲವು ಮಂದಿ ಖರೀದಿ ಹಿಡಿದೇವು ಅಂತೇಳಿ ಧಾರವಾಡ ಪತ್ತಾರ ಅಂತ ಹೇಳ್ರಿ, ಅವ ನಮ್ಮನ್ನು ದಬ್ಬಾಳಿಕೆ ಮಾಡಿ ನಿಮಗೆ ಹೊಲ ಕೊಡಿಸ್ತೇನೆ ನಾವು, ನಾ ಕೊಡ್ತೇನೆ ಅಂಥೇಳಿ ನಮ್ಮನ್ನು ಸಾವಮ್ಮ ಹರ್ಜನ ನಾವು ಒಬ್ಬಾಕ್ರಿ. ಏ ನಿಮ್ಗೆ ನಾಲ್ಕು ನಾಲ್ಕು ಎಕರೆ ಹೊಲ ಕೊಡ್ತೇನೆ, ನಮ್ಮನ್ನು ಬಿಟ್ಟು ಹೋಗ್ರಿ ನೀವು, ನಮ್ದು ಇದನ್ನ ತರು ತರು ಬ್ಯಾಡ್ರಿ ಅಂದ್ರೆ ಅವ್ರು. ನಿನ್ನ ಹೊಲ ಬೇಡ ಏನು ಬೇಡ, ನಾವು ಏನು ಸಾగు ಮಾಡೇವಲ್ರಿ, ನಾವು ಅದನ್ನು ಮಾಡ್ಕೊಂತ ಹೋಕ್ಕೇವು. ನೀ ಖರೀದಿ ಹಿಡ್ದವ, ನೀ ಯಾರು ಖರೀದಿ ಕೊಡ್ತಿ ಕೊಡ್ಬಾ, ನಿನ್ನ ನಿನ್ನ ನಿಮ್ಗೆ ನಮ್ಗೆ ಐತಿ ಅಂತ ಹೇಳೀನಿ ರೀ ನಾ.
ಎಷ್ಟು ವರ್ಷದಿಂದ ನೀವು ಮಾಡಕ?
ಐವತ್ತ ಐದು ಐವತ್ತಾರು ವರ್ಷ ಆತ್ರಿ ನಾವು.
ಬರೋಡದವ್ರು ಬರೋಡದವರು ಅವ್ರು ನಮಗೆ ಪವರ್ ಆಫ್ ಅಥಾರಿಟಿ ಕೊಟ್ಟರು.
ನಿಮ್ಮ ಹೆಸರು ರೀ?
ಎಲ್ಲವ್ವ ಪಕ್ಕೀರಪ್ಪ ಮುಖಾರಿ ರೀ.